ಬಾಂಬ್ ಬ್ಲಾಸ್ಟ್ ಅನ್ನು ಮುಚ್ಚಿಡ್ತಾರೆ, ಪಾಕ್ ಪರ ಘೋಷಣೆ ಹಾಕಿದವರನ್ನ ಮುಚ್ಚಿಡ್ತಾರೆ, ಬರಗಾಲದಲ್ಲೂ ಏನೂ ಮಾಡಿಲ್ಲ. ಸರ್ಕಾರದ ವಿರುದ್ಧ ವಿಪಕ್ಷ ನಾಯಕ R Ashok ವಾಗ್ದಾಳಿ ನಡೆಸಿದ್ದಾರೆ.
ಏನೋ
ಬೆಂಗಳೂರಿನಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದರು.
ಅಂತ ಎಲ್ಲ ಮುಚ್ಚಿಡುವ ಪ್ರಯತ್ನ ಈ ಸರ್ಕಾರದೇ ಒಂದು ರೀತಿ ಎಲ್ಲನೂ ಮುಚ್ಚಿಡೋದು, ಬಾಂಬ್ ಬ್ಲಾಸ್ಟು ಮುಚ್ಚಿಡೋದು, ಪಾಕಿಸ್ತಾನ ಜಿಂದಾಬಾದ್ ಅಂದ್ರೆ ಅದನ್ನು ಮುಚ್ಚಿಡೋದು, ಇವೆಲ್ಲವನ್ನ ಮುಚ್ಚಿಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬರಗಾಲವನ್ನು ಕೂಡ ಮುಚ್ಚಿಡುವಂಥ ಪ್ರಯತ್ನ ಮಾಡ್ತಾ ಇದೆ. ಪ್ರಮುಖವಾಗಿ ಇವತ್ತು ಬೆಂಗಳೂರಲ್ಲಿ ಕುಡಿಯೋ ನೀರಿಗೆ ಹಾಹಾಕಾರ ಶುರುವಾಗಿದೆ. ನಾನು ನಿನ್ನೆ ರಾತ್ರಿ ವಿದೇಶಿಯ ಒಂದು ನ್ಯೂಸ್ ಚಾನಲನ್ನು ನೋಡ್ತಾ ಇದ್ದೆ ನಾನು, ಅಂತಾರಾಷ್ಟ್ರೀಯ ಸುದ್ದಿ. ಅದರಲ್ಲಿ ಆಂಕರ್ ಅವರು ಮಾತಾಡ್ತಾ ಇದ್ರು, ಬೆಂಗಳೂರು ಕುಡಿಯೋ ನೀರಿಗೆ ಹಾಹಾಕಾರ ಇದೆ ಅಂತ ಹೇಳ್ಬಿಟ್ಟು ಅಲ್ಲಿ ಬಿಂದಿಗೆ, ತಳ್ಳೋ ಗಾಡಿ ಇವೆಲ್ಲವನ್ನ ತೋರಿಸ್ತಾದ್ಮೇಲೆ ನೀವು ಬೆಂಗಳೂರಿಗೆ ಹೋಗೋಕ್ಕೆ ಇಷ್ಟಪಡ್ತೀರಾ, I T B T ಅವರು, ಬಿಸ್ನೆಸ್ ಮ್ಯಾನ್ ಅವರು ಹೋಗೋಕ್ಕೆ ಇಷ್ಟಪಡ್ತೀರಾ ಅಂತೇಳಿ ಆ ಆ ಆಂಕರ್ ಅವರು ಕ್ವಶನ್ ಮಾಡಿರೋದನ್ನ ನಾನು ಕಣ್ಣಾರ ನಾನು ನೋಡಿದ್ದೀನಿ, ಕಿವಿಯಾರ ನಾನು ಕೇಳಿದ್ದೀನಿ. ಅವ್ರಿಗೇನಾರ ಮಾಹಿತಿ ಇಲ್ಲ ಅಂದರೆ ಒಂದು ಆ ಚಾನಲ್ನು ಕೂಡ ನೋಡಲಿ ಅವರು. ಅಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಂಗಳೂರಿನ ಮಾನ ಮರ್ಯಾದೆಯನ್ನು ಈ ಕಾಂಗ್ರೆಸ್ ಸರ್ಕಾರ ಹರಾಜಾಕಿದೆ. ನೇರವಾಗಿ ನನ್ನ ಆಪಾದನೆ. ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಂಗಳೂರಿಗೆ I T city, B T city, ಇಡೀ ಪ್ರಪಂಚದ ಜನ ಬೆಂಗಳೂರು ಕಡೆ ಇಲ್ಲಿ ತಮ್ಮ ಬಿಸ್ನೆಸ್ಸನ್ನು ಮಾಡುವಂಥ ದೃಷ್ಟಿಯಿಂದ ಬೆಂಗಳೂರಿಗೆ ಒಂದು ಆದ್ಯತೆಯನ್ನು ಕೊಡುವಂಥದ್ದು ಮೊದಲಿಂದಾನೂ ಬರ್ತಾ ಇದೆ. ಅಂತಾರಾಷ್ಟ್ರೀಯ ಕಂಪನಿಗಳು ಬೆಂಗಳೂರಿಗೆ ಬಂದಿದೆ, ಬರ್ತಾನೂ ಇದೆ. ಆದರೆ ಈ ಹೇಳಿಕೆ ನೋಡಿದ ಮೇಲೆ ಅವರೆಲ್ಲ ಹಿಂದೇಟು ಹೊಡೆಯುವಂಥ ಪ್ರವೃತ್ತಿ ಆಗ್ತಾ ಇದೆ. ಕಾಂಗ್ರೆಸ್ ಅನ್ನು ಇದನ್ನು ತಿರಸ್ಕಾರ ಮಾಡ್ಬೋದು. ಹಂಗೇನ ತಿರಸ್ಕಾರ ಮಾಡಿದ್ರೆ ಆ ಚಾನಲ್ಲು ಎಲ್ಲ ನನ್ನ ಡೀಟೈಲೇ ಕೊಟ್ಬಿಡ್ತೀನಿ ಅವ್ರು ಬೇಕಾದ್ರೆ. ಇವತ್ತು ಬೆಂಗಳೂರು ನಾವು ಪದೇ ಪದೇ ಕಾವೇರಿ ನೀರನ್ನು ತಮಿಳುನಾಡಿಗೆ ಅವ್ರ partner, I N D A partner, close friend, ಈ ಯಾವ್ದು ಹೋಟ್ಲು ತಾಜ್ ತಾಜ್ ವೆಸ್ಟ್ ಎಂಡಲ್ಲಿ ಬಂದಾಗ ಸ್ಟಾಲಿನ್ ಅವ್ರನ್ನ ಇದೇ ಡಿ ಕೆ ಶಿವಕುಮಾರ್ ಅವರು, ಕುಮಾರಸ್ವಾಮಿಯವರು ತಬ್ಕೊಂಡು ಹಬ್ಕೊಂಡು ಹಗ್ ಮಾಡಿ ಅವ್ರಿಗೆಲ್ಲ ಬಿರಿಯಾನಿ ಕೊಡಿಸಿ ಚೆಂದಾಗಿ ನೋಡ್ಕೊಂಡು ಕಳಿಸ್ತಿರಲ್ಲ, ಅದೇ ಸ್ಟಾಲಿನ್ ಅವರ ಕೋರಿಕೆ ಮೇರೆಗೆ ಈ ತ ಕೆ ಆರ್ ಎಸ್ ಅಲ್ಲಿದ್ದಂಥ ನೀರನ್ನು ಬಿಟ್ಟುಬಿಟ್ಟಿದ್ದಾರೆ. ಪ್ರತಿ ತಿಂಗಳು ನೀರನ್ನು ಬಿಟ್ಟಿದ್ದಾರೆ. ಈಗ ಬೋರ್ವೆಲ್ಗಳೆಲ್ಲ ಬೆಂಗಳೂರಲ್ಲಿ ಒಣಗೋಗ್ತಾ ಇದೆ. Almost all fifty to sixty percent borewell ಹೋಗಿದೆ.
ಕುಡಿಯೋಕೆ ನೀರಿನ ಹಾಹಾಕಾರ, ಬೋರ್ವೆಲ್ ಇದ್ದಿದ್ರೆ ಅದನ್ನ ಮ್ಯಾನೇಜ್ ಮಾಡಬಹುದಾಯ್ತು. ಆ ಥರದವ್ರ ಕರೆದು ಕೇಳಿದ್ರೆ ಅವ್ರು ನಿಜವಾದಂಥ ಸಂಗತಿಯನ್ನ ನಮ್ಗೆ ಹೇಳಿದ. ನೀರು ಕಡಿಮೆ, ಮುಂದೆ ಮಳೆ ಬರದೇ ಇದ್ರೆ ಇನ್ನೆರಡು ತಿಂಗಳು ಯೂಸ್ ಮಾಡೋಕ್ಕೋಸ್ಕರ ಇಟ್ಟಿದ್ದಾರೆ. ನಾನೀಗ ಅಲ್ಲಿ ನಮ್ಮ ಡಿ ಸಿ ಹತ್ರನೂ ಮಾತಾಡಿದೆ, ಮಂಡ್ಯ ಡಿ ಸಿ ಹತ್ರ.